ನೋಡಿ, ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂದ್ರೆ ಒಂದು ಹೊಸ ರೆಸಿಪಿ ತೊಗೊಂಬಂದಿದ್ದೆ. ಏನಂದರೆ ನಾವು ಚೆನ್ನ ಅಂತೇಳಿ ಕರಿತೇವೆ ಕಡಲೆಕಾಳು, ಕಾವಲ್ ಕಡಲೆ. ನೋಡಿ, ಚೆನ್ನ ಮಸಾಲೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಕಡಲೆಕಾಳ್ದು ಒಂದು ಸ್ನ್ಯಾಕ್ಸ್ ರೆಸಿಪಿ ಸಾಯಂಕಾಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗಂತೂ ತುಂಬಾ ಖುಷಿಪಟ್ಟು ತಿಂತಾರೆ. ಹಲ್ಲಿಲ್ದವರು ಕೂಡ ಇದನ್ನು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಚನ್ನ ಚನ್ನ ಅಂತ ಕರೀತಾರೆ, ಕಡಲೆಕಾಳು ಅಂತ ಕರೀತಾರೆ, ಬಿಳಿ ಕಾಬೂಲ್ ಕಡಲೆ. ನಾನು ನಿನ್ನೆ ನೈಟು ನೆನೆ ಇಟ್ಟಿದ್ದೆ, ಈಗ ಇದೇನೆ ಒಂದು ಎರಡರಿಂದ ಮೂರು ಸತಿ ತೊಳೆದು ಹಾಕ್ತಾಯಿದ್ದೀನಿ. ಇವು ಜಾಸ್ತಿ ಸಿಟಿ ಬರ್ಸ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ, ಎರಡು ಸಿಟಿ ಕುದ್ರೆ ಸಾಕು ನಮಗೆ. ಇದರದ್ದೊಂದು ಸಾಯಂಕಾಲ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿ ಬರ್ಸ್ಕೊತೀನಿ ನಾನು. ಎರಡು ಸಿಟಿ ಬಂದರೆ ಸಾಕು, ಎರಡು ಸಿಟಿ ಬರಲಿ ತೋರಿಸ್ತೀನಿ. ನೋಡಿ, ಇಲ್ಲಿ ಆಲ್ರೆಡಿ ಸಿಟಿ ಹಾಕಿದೆ, ತಕ್ಕೊಂಡ್ಬಿಡ್ತೇನೆ ನಾನು. ಇದನ್ನೀಗ ನೀರೆಲ್ಲ ಬಸ್ಕೋತೇನೆ ಮೊದಲಿಗೆ. ನೋಡಿ, ಕಬಲ್ ಕಡಲೆ ಅದು ನೆನೆಯುವಷ್ಟು, ಅದು ನೀರೆಲ್ಲ ಬಸಿಲಿ ಅಷ್ಟರಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೇನೆ ಪಾತ್ರೆಗೆ, ಒಂದು ಬೌಲಿಗೆ. ಅದಕ್ಕೆ ನೋಡಿ, ಅದಕ್ಕೆ ಚಿಲ್ಲಿ ಪೌಡರ್ ಒಂದು ಟೇಬಲ್ ಸ್ಪೂನಷ್ಟು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪೌಡರ್. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆವಾಗಲೇ ಬೇಯಿಸಲಿಕ್ಕೆ ಕೂಡ ಉಪ್ಪು ಹಾಕಿದ್ವಿ, ಈಗ ಸ್ವಲ್ಪ ಉಪ್ಪು ಹಾಕ್ತೇನೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ. ನೋಡಿ, ಎಣ್ಣೆಯಲ್ಲೇ ಮಿಕ್ಸ್ ಮಾಡಬೇಕು, ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ನೀರು ಹಾಕದೇನೆ ಮಾಡಬೇಕು ಇದನ್ನು ನಾವು. ನೋಡಿ, ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಒಂದು ರೀತಿ ಇದನ್ನು. ಇದೀಗ ಗಟ್ಟಿಯಾಗಿ ಬರುತ್ತೆ, ಬರಲಿ. ನೋಡಿ, ಇದಕ್ಕೆ ಏನು ಬೇಯಿಸಿಟ್ಟಿರೋಂಥ ಕಡಲೆಕಾಳು ಇತ್ತಲ್ಲ ಅದನ್ನೆಲ್ಲ ಇದಕ್ಕೆ ಹಾಕೋತೇನೆ. ಈಗ ನಾನು ಸ್ಪೂನಿಂದ ಮಾಡಲ್ಲ, ಕೈಯಿಂದನೇ ಮಾಡಬೇಕಾಗತ್ತೆ, ಇಲ್ಲಾಂದರೆ ಇದು ಮಿಕ್ಸ್ ಆಗಲ್ಲ ನಮಗೆ ಚೆನ್ನಾಗಿ. ಅದಕ್ಕಾಗಿ ಇದನ್ನೆಲ್ಲ ಈಗ ಹೊಂದಬೇಕು ಇದಕ್ಕೆ. ಬೇಕಾದರೆ ಸ್ವಲ್ಪ ಈಗ ನೀರು ಹಾಕ್ಕೊಳ್ಳಿ, ಈಗ ನೀರು ಬೇಕಾಗುತ್ತೆ ನಮಗೆ. ಇದನ್ನೆಲ್ಲ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ಸರ್ ಒಟ್ಟು
ಸಮಯ ತನಕ ಮಾಡ್ತಾನವ ಹಾಕ್ರು ಒಂದ್.
ಏನ್ ಒಟ್ಟ ಮಾಡಕ್
ಹಂಗೈತಿ ನೋಡಿ. ಇಲ್ಲಿ ಈ ಥರ ಈಗ ಕಲಸಿ ಎಲ್ಲವನ್ನು ಕರೆಕ್ಟಾಗಿ ಕಲಸ್ಕೋಬೇಕು. ನೋಡಿ, ಇಲ್ಲಿ ಕಲಸಿ ಇಟ್ಟಿದ್ದೇನೆ. ಇದನ್ನು ತುಂಬ ಹೊತ್ತು ಬಿಡಬಾರ್ದು, ಕಲಸಿದ ತಕ್ಷಣ ಮಾಡಬೇಕು. ನೋಡಿ, ಇಲ್ಲಿ ನಾನು ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಕಲಸ್ಕೊತಾನೆ. ಎಣ್ಣೆ ಕಾದಿದೆ. ನಮಗೆ ಇಲ್ಲಿ ಕೈಯಲ್ಲಿ ತಗೊಂಡು ಒಂದೊಂದನೇ ಹಾಕೋನು. ಮಿಕ್ಸ್ ಮಾಡಿ ನಾವೆಲ್ಲ ಬಿಟ್ಟರೆ ಅಂಟ್ಕೊಂಡ್ಬಿಡ್ತಾವು. ಎಷ್ಟಾಗುತ್ತೋ ಅಷ್ಟು ಒಂದೊಂದನೇ ಹಾಕಿ ಗ್ಯಾಸ ಸ್ಲೋ ಇಟ್ಕೊಂಡು ಒಂದೊಂದನೇ ಹಾಕಿದ್ರೇ ಈ ಥರ ಚೆನ್ನಾಗಿರುತ್ತೆ. ನೋಡಿ, ಒಂದು ಎರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕ್ತಾಯಿದ್ದೀನಿ. ನೋಡಿ, ಅವೇನ ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಈ ಥರ ನಾವು ಈಗ ಮಳೆ ಮಳೆಗಾಲಕ್ಕೆ ಸ್ನ್ಯಾಕ್ಸ್ ಮಾಡಿಕೊಟ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸು ರೆಡಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆಗಲಿ ಇವೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಅದು. ಈಗ ಈಗ ಇದನ್ನು ತಕ್ಕೊಂಡ್ಬಿಡ್ತೇನೆ ನಾನು. ಎಣ್ಣೆ ಎಲ್ಲ ಬಸ್ಕೊಂಡು ತೆಗಿಬೇಕು. ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ನನ್ನ ಹತ್ರ ಟಿಶ್ಯೂ ಪೇಪರ್ ಇಲ್ಲ, ಇಲ್ಲದ ಕಾರಣ ಈ ಥರ ಪ್ಲೇಟ್ ಮೇಲೆ ಹಾಕ್ಕೋತಾ ಇದ್ದೀನಿ. ಎಲ್ಲವನ್ನು ನಾನು ಎತ್ತಿ ಇದ್ರ ಮೇಲೆ ಹಾಕ್ಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಇದೊಂಥರ ಕಡಲೆಕಾಳು ಸ್ನ್ಯಾಕ್ಸು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಈ ಥರ ಮಸಾಲೆ ಕಡಲೆ ನೀವು ಒಮ್ಮೆ ಮಸಾಲೆ ಕಾಬೂಲ್ ಕಡಲೆದು ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಬೇ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ.